ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ನಿಮಗೆ ಗೃಹಲಕ್ಷ್ಮಿಯ ಕಡೆಯಿಂದ, ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಒಂದಿಷ್ಟು ಅಪ್ಡೇಟ್ಗಳು ಬಂದಿದೆ. ಅದರ ಬಗ್ಗೆ ಮಾಹಿತಿನ ತಿಳಿದುಕೊಳ್ಳೋಣ. ಹೊಸ ಅಪ್ಡೇಟು ಮತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣದ ಮಾಹಿತಿ ಮತ್ತು ಕೆಲವ ಒಂದು ಗೃಹಲಕ್ಷ್ಮಿ ಗೃಹಲಕ್ಷ್ಮಿಯರ ಖಾತೆಗೆ ಇಲ್ಲಿ ಈ ಯೋಜನೆ ಅವರಿಗೆ ರದ್ದುಗೊಳಿಸಲಾಗಿದೆ. ಹೌದು, ಆ ಒಂದು ರದ್ದುಗೊಳಿಸಲಾದಂಥ ಗೃಹಲಕ್ಷ್ಮಿ ಯೋಜನೆಗೆ ಯಾರು ಅರ್ಹರಲ್ಲದಂಥವ್ರಿಗೆ ಇಲ್ಲಿ ಯಾರಿಗೆ ರದ್ದುಗೊಳಿಸಲಾಗಿದೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿ ತಿಳಿದುಕೊಂಡ್ರಿ ಅಂತಂದ್ರೆ ನಿಮಗೂ ಕೂಡ ಈ ಯೋಜನೆ ಏನಾದರೂ ಕ್ಯಾನ್ಸಲ್ ಆಗಿದೆ ಅನ್ನೋದು ನಿಮಗೂ ಮಾಹಿತಿ ಅರ್ಥ ಆಗುತ್ತೆ. ಮತ್ತು ಅದನ್ನ ಸಾರಿ ಹನ್ನೊಂದು ಹನ್ನೆರಡನೇ ಕಂತಿನ ಹಣದ ಬಗ್ಗೆಯೂ ಮಾಹಿತಿ ತಿಳಿಸಿಕೊಡ್ತೀನಿ ಇದರಲ್ಲಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ನೀವು ವಿಡಿಯೋನ ಮಧ್ಯದಲ್ಲೇ ಸ್ಕಿಪ್ ಮಾಡ್ತಾ ನೋಡಿದ್ರಿ ಅಂತಂದ್ರೆ ವಿಡಿಯೋ ನಿಮ್ಗೆ ಅರ್ಥ ಆಗೋದಿಲ್ಲ. ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಮ ವಿಡಿಯೋನ ಮೊದಲಿಂದ ಕೊನೆಯವರೆಗೂ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿ. ನಿಮಗೂ ಕೂಡ ಈ ಒಂದು ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಆಗ ನೀವು ಕೂಡ ಒಂದು ಯಾವುದೇ ಆತಂಕ ಪಡುವಂಥ ಅವಶ್ಯಕತೆ ಇರುವುದಿಲ್ಲ. ಬನ್ನಿ, ಸಂಪೂರ್ಣವಾದಂಥ ಮಾಹಿತಿನ ತಿಳಿದುಕೊಳ್ಳೋಣ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ನಿಮ್ಮಲ್ಲೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಒಂದು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಉಪಯೋಗ ಆಗುವಂಥ ವಿಡಿಯೋಗಳು ಮಾಡೋದಕ್ಕೆ ನಮಗೂ ಕೂಡ ಒಂದು ಆಸಕ್ತಿ ಹುಟ್ಟುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ ಅಂತಂದ್ರೆ ಕೂಡ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಿದಾಗ ಆಗುತ್ತೆ. ಬನ್ನಿ, ಈ ಒಂದು ವಿಡಿಯೋಗೆ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಲೈಕ್ ಕೂಡ ಮಾಡ್ಕೊಳ್ತೀರಾ ಅಂತ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆಗೆ ಕೆಲವು ಜನರು ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಕೆಲವು ತಪ್ಪುಗಳನ್ನು ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಕಂತಿನ ಹಣ ಕೂಡ ಅವರಿಗೆ ಬಂದಿರೋದಿಲ್ಲ. ಇಲ್ಲಿ ಒಂದು ಕಂತು ಕೂಡ ನನಗೆ ಬಂದಿಲ್ಲ, ಇನ್ನೂ ಹಣ ನನಗೆ ಜಮಾ ಆಗಿಲ್ಲ ಗೃಹಲಕ್ಷ್ಮಿಯ. ಇಲ್ಲಿ ಈ ಸದ್ಯಕ್ಕೆ ಹತ್ತು ಕಂತುಗಳ ಹಣ ಎಲ್ಲ ಒಂದು ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವಂಥದ್ದು ನೀವು ನೋಡಿದ್ದೀರ, ನಿಮಗೂ ಕೂಡ ಆಗಿರುತ್ತೆ. ಹತ್ತು ಕಂತುಗಳು ಆದರೂ ಕೂಡ ಕೆಲವೊಬ್ಬರಿಗೆ ಒಂದು ಕಂತಿನ ಹಣ ಕೂಡ ಬಂದಿಲ್ಲ. ಅದು ಇನ್ನೂ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಕೆಲವು ಜನರಿಗೆ ಒಂದು ಕಂತಿನ ಹಣ ಕೂಡ ಬರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾಕೆ ಅಂತ ನೀವು ಕೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಸರ್ಕಾರದ ಆದೇಶ ಏನಿತ್ತಪ್ಪ ಅಂತಂದ್ರೆ, ಸ ಏನು ನೌಕರಿ ಇರ್ತಾರಲ್ಲ ಅಂಥವರು ಕೆಲವೊಬ್ಬರು ಮಾಡ್ಕೊಂಡಿದ್ದಾರೆ ಅಂತಾರೆ. ಸರ್ಕಾರದ ಗಮನಕ್ಕೆ ಬಂದಿರುವಂಥ ಮಾಹಿತಿನೇ ಹೇಳ್ತಾ ಇರುವಂಥದ್ದು. ಇದು ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ. ಸರ್ಕಾರಿ ನೌಕರಿಯಲ್ಲಿ ಇರುವಂಥವ್ರು ಕೂಡ ಕೆಲವೊಬ್ಬರು ರೇಷನ್ ಕಾರ್ಡ್ ಪಡ್ಕೊಂಡಿದ್ದಾರಂತೆ.
ಸರ್ಕಾರಿ ಕೆಲಸದಲ್ಲಿ ಇದ್ದರೂ ಕೂಡ ಅವರು B P L ration card ಪಡ್ಕೊಂಡಿದ್ದಾರೆ. ಯಾವ ರೀತಿ ಪಡ್ಕೊಂಡಿದ್ದಾರೋ, ಯಾವ ರೀತಿಯಾಗಿ ಅವರು ಒಂದು ಇದು ಮಾಡಿದಾರೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ರೇಷನ್ ಕಾರ್ಡ್ ಪಡ್ಕೊಂಡಿದ್ದಾರೆ. ಯಾವ ಹುದ್ದೆನೇ ಆಗಿರ್ಬೋದು, ಸರ್ಕಾರಿ ಹುದ್ದೆ ಅಂತಂದರೆ ಅವರಿಗೆ ಪೇಮೆಂಟ್ ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು, ಅದು ಇಲ್ಲಿ ಸಮಸ್ಯೆ ಇಲ್ಲ. ಅವರು ಒಟ್ಟಿನಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರುವಂಥವರು ಅರ್ಜಿ ಸಲ್ಲಿಸಬಾರ್ದು. ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವರು ಇದಕ್ಕೆ ಎಲಿಜಿಬಿಲಿಟಿ ಇರೋದಿಲ್ಲ ಅಂತ ಸರ್ಕಾರ ಕೆಲವೊಂದಿಷ್ಟು ರೂಲ್ಸ್ಗಳು ಫಾಲೋ ಮಾಡೋಕ್ಕೆ ಹೇಳಿತ್ತು. ಇಲ್ಲಿ ಅಂಥವರು ಕೂಡ ಇಲ್ಲಿ ಯಾವುದೇ ಒಂದು ರೂಲ್ಸ್ನ ಫಾಲೋ ಮಾಡಿಲ್ಲ. ಅವರು ಕೂಡ ಅರ್ಜಿ ಸಲ್ಲಿಸಿದಾರಂತೆ. ಅಂಥವ್ರದ್ದು ಒಂದು ಸರ್ಕಾರ ಗಮನ ಹರಿಸಿ ಅವರಿಗೂ ಕೂಡ ಒಂದು ಕಟ್ಟುನಿಟ್ಟಿನಾದ ಕಟ್ಟುನಿಟ್ಟಿನ ಒಂದು ಕ್ರಮಕ್ಕಾಗಿ ಈಗ ಈಗ ಕೆಲವೊಬ್ಬರು ಹಣ ಪಡೆದವರು ಕೂಡ, ಕೆಲವೊಬ್ಬರು ಈಗ ಹಣ ಬರಲಾರ್ದವ್ರದ್ದು ಒಂದು ಕಡೆ, ಇನ್ನು ಕೆಲವರು ಇಷ್ಟು ಹತ್ತು ಕಂತಿನ ಹಣ ಪಡೆದಂಥವ್ರು ಕೂಡ ಅವರು ಏನಾದರೂ ಈ ರೀತಿಯಾಗಿ ಒಂದು ಸರ್ಕಾರಕ್ಕೆ ವಂಚನೆ ಮಾಡಿದ್ರಪ್ಪ ಅಂತಂದ್ರೆ ಅವ್ರದ್ದು ಕೂಡ ನಾವು ಈಗ ಆಲ್ರೆಡಿ ಅದು ಏನು ಚೆಕ್ಔಟ್ ಮಾಡ್ತಾ ಇದ್ದಾರಂತೆ. ಈಗೆಲ್ಲ ಆಧಾರ್ ಕಾರ್ಡ್ ಲಿಂಕ್ ಇರೋದ್ರಿಂದ ಆ ಪ್ರತಿಯೊಂದೂ ಮಾಹಿತಿ ಸಿಗುತ್ತೆ ಸರ್ಕಾರಕ್ಕೆ ಈಸಿಯಾಗಿ. ಅದಕ್ಕಾಗಿ ಈಗ ಅದನ್ನು ಸರ್ವೆ ಮಾಡ್ತಾ ಇದ್ದಾರೆ. ಅದು ಆದ ತಕ್ಷಣ ಏನು ಈ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥವ್ರು, ಸರ್ಕಾರಿ ನೌಕರಿಯಲ್ಲಿ ಇರುವಂಥವರು, ಈ ಎಲ್ಲ ಒಂದು ಏನು ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ, ಅರ್ಜಿ ಸಲ್ಲಿಸಿ ಹಣ ಪಡಿತಾ ಇದ್ದಾರೆ, ಅಂಥವರ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಕಡಿತಗೊಳಿಸ್ತೀವಿ, ಅವರಿಗೆ ಒಂದು ದಂಡ ಹಾಕುವಂಥ ಒಂದು ಕೆಲಸ ಕೂಡ ಸರ್ಕಾರ ಮಾಡ್ತಾ ಮಾಡುತ್ತೆ ಅಂತೆ. ಈ ರೀತಿಯಾಗಿ ಒಂದು ಗೃಹಲಕ್ಷ್ಮಿಯ ಹೊಸ ಅಪ್ಡೇಟ್ ಇತ್ತು. ಇನ್ನೊಂದು ಇಲ್ಲಿ ಗೃಹಲಕ್ಷ್ಮಿಯರಿಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಈಗ ನಿನ್ನೆ ನೋಡಿ ಹನ್ನೊಂದು ಹನ್ನೊಂದನೇ ಕಂತಿನ ಹಣ ಕೆಲವೊಬ್ಬರಿಗೆ ಬಿಡುಗಡೆ ಆಗಿದೆ ನಿನ್ನೆ ಶನಿವಾರ ದಿನ. ಶನಿವಾರ ದಿನ ಕೆಲವೊಬ್ಬರಿಗೆ ಅಮೌಂಟಿಗೆ ಅಮೌಂಟ್ ಬಂದು ಜಮಾ ಆಗಿದೆ ಕೆಲವು ಫಲಾನುಭವಿಗಳಿಗೆ. ಇನ್ನು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಎರಡೂ ಒಟ್ಟಿಗೆ ಬಿಡುಗಡೆ ಮಾಡ್ತಾರಂತೆ. ಸರ್ಕಾರ ಕಡೆಯಿಂದ ಹೇಳಿರುವಂಥ ಮಾಹಿತಿ, ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಎರಡೂ ಒಟ್ಟಿಗೆನೆ, ಅಂದರೆ ನಾಳೆನೇ ಸೋಮವಾರ ನಾಳೆನೇ ಮೂರನೇ ತಾರೀಕಿಗೆ ಪ್ರತಿಯೊಬ್ಬರ ಖಾತೆಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಜೂನ್ ತಿಂಗಳಲ್ಲಿ, ಇದು ಜೂನ್ ತಿಂಗಳು, ಈ ಮೇ ತಿಂಗಳಿನಲ್ಲಿ ಕೆಲವೊಬ್ಬರಿಗೆ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಬಂದಿದೆ, ಎಲ್ರಿಗಿಲ್ಲ ಅಂತಿಲ್ಲ. ಕೆಲವೊಬ್ಬರ ಖಾತೆಗೆ ಒಂದು ಮೇ ತಿಂಗಳ ಹಣ ಮೊದಲೇ ಮೊದಲನೇ ವಾರದಲ್ಲೇ ಜಮಾ ಆಗಿದೆ. ಇನ್ನು ಕೆಲವರಿಗೆ ಇಲ್ಲಿವರೆಗೂ ಜಮಾ ಆಗಿಲ್ಲ. ಅದಕ್ಕಾಗಿ ಈ ಜೂನ್ ತಿಂಗಳಲ್ಲಿ ಅಂಥ ಒಂದು ಮೇ ತಿಂಗಳಲ್ಲಿ ಹಣ ಪಡಲಾರ್ದಂಥವ್ರದ್ದು ಮತ್ತು ಜೂನ್ ತಿಂಗಳದ್ದು ಎರಡೂ ಒಟ್ಟಿಗೆ ನಾಳೆ ಬಿಡುಗಡೆ ಮಾಡ್ತೀವಿ, ಅಮೌಂಟು ಅವ್ರ ಖಾತೆಗೆ ಜಮಾ ಮಾಡ್ತೀವಿ ಅಂತ ಇದನ್ನು ಕೂಡ ಹೇಳಿರುವಂಥದ್ದು. ಯಾರು ಒಂದು ನಮಗಿನ್ನೂ ಹಣ ಜಮಾ ಆಗಿಲ್ಲ ಮೇ ತಿಂಗಳದ್ದು ಅಂತ ವೇಟ್ ಮಾಡ್ತಾಯಿದ್ರು ಅಂಥವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಈ ವಿಷಯ ತಿಳಿದ ಮೇಲಾದರೂ ವಿಡಿಯೋ ಲೈಕ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಆದರೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನು ಮತ್ತೊಮ್ಮೆ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಇಲ್ಲಿ ಇನ್ನೊಂದಿಷ್ಟು ಮಾಹಿತಿನ ನಾನು ಮತ್ತೆ ನಿಮಗೆ ತಿಳಿಸಿಕೊಡ್ತೀನಿ.
ಸ್ನೇಹಿತರೆ, ಇಲ್ಲಿ ಮತ್ತು ಇನ್ನೂ ಒಂದು ಅಪ್ಡೇಟ್ ಏನಂತಂದ್ರೆ, ಇಲ್ಲಿ ಒಂದನೇ ಕಂತಿನಿಂದ ಹತ್ತನೇ ಕಂತಿನವರೆಗೂ ಯಾರಿಗೆ ಹಣ ಬಂದಿಲ್ಲ ಅವರು, ನಾನು ಮೊದಲಿಗೆ ಹೇಳಿದೆ, ಕೆಲವೊಬ್ಬರು ಅಕ್ರಮ ಎಸಗಿ ಅರ್ಜಿ ಸಲ್ಲಿಸಿದವರಿಗೆ ಬಂದಿಲ್ಲ. ಓಕೆ, ಒಂದು ಎಲ್ಲ ಕರೆಕ್ಟಾಗಿ ಇದ್ದರೂ ಕೂಡ ಅವ್ರಿಗೆ ಒಂದನೇ ಕಂತಿನಿಂದ ಅವ್ರ ಬ್ಯಾಂಕ್ ಅಕೌಂಟ್ ಕರೆಕ್ಟ್ ಇದೆ ಅಂದರೂ ಕೂಡ ಅವರಿಗೆ ಒಂದನೇ ಕಂತಿನಿಂದ ಹತ್ತನೇ ಕಂತಿನವರೆಗೂ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಅಂಥವ್ರು ಏನು ಮಾಡ್ಬೇಕಂತಂದ್ರೆ, ಸರ್ಕಾರ ಹೇಳಿರೋ ಪ್ರಕಾರ ನಿಮ್ಮ ಖಾತೆ ಪೋಸ್ಟ್ ಆಫೀಸ್ನಲ್ಲಿ ತೆರೆಯಿರಿ ಅಂತ ಸರ್ಕಾರದವರು ಹೇಳಿದ್ದಾರೆ. ಇಲ್ಲಿ ಯಾರಿಗೆ ಒಂದನೇ ಕಂತಿನಿಂದ ಹತ್ತನೇ ಕಂತಿನ ಹಣ ಬಂದಿಲ್ಲ, ನೀವು ನಿಮಗೆ ಗೊತ್ತಿರುತ್ತೆ ಯಾರಿಗೆ ಹಣ ಬಂದಿಲ್ಲ ಅನ್ನೋದು. ಅವರು ಬಂದಿಲ್ಲ ಅನ್ನೋರು ನೀವು ಪೋಸ್ಟ್ ಆಫೀಸ್ನಲ್ಲಿ ಹೋಗಿ ನೀವು ಅಕೌಂಟ್ ಓಪನ್ ಮಾಡಿ ಅಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದರೆ ನಿಮಗೂ ಕೂಡ ನಾಳೆ ಅಮೌಂಟ್ ಬರುತ್ತೆ. ಅಥವಾ ಒಂದು ವಾರದಲ್ಲಿ ನೀವು ನಾ ಅಕೌಂಟ್ ಓಪನ್ ಮಾಡಿಸಿ ನಾಳೆ ನಾಳೆ ಅಕೌಂಟ್ ಓಪನ್ ಮಾಡಿದ್ರಿ ಅಂತಂದ್ರೆ ಒಂದು ವಾರದೊಳಗಡೆ ನಿಮ್ಮ ಖಾತೆಗೆ ಬಂದು ಒಂದು ಟೋಟಲಾಗಿ ಎಷ್ಟು ದಿನ ಅರ್ಜಿ ಸಲ್ಲಿಸಿರ್ತಾರೆ, ಅರ್ಜಿ ಸಲ್ಲಿಸಿದಾಗಿನಿಂದ ಇಲ್ಲಿವರೆಗೆ ಎಷ್ಟು ಕಂತಿನ ಹಣ ಬಂದಿದೆ ಜನಕ್ಕೆ, ಅಷ್ಟು ಅಮೌಂಟ್ ಕೂಡ ಅವರಿಗೆ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಹತ್ತು ಕಂತಾಗಿರ್ಬೋದು, ಹನ್ನೊಂದನೇ ಕಂತಾಗಿರ್ಬೋದು, ಹನ್ನೆರಡು ಕಂತಾಗಿರ್ಬೋದು, ಈ ಎಲ್ಲ ಕಂತಿನ ಹಣ ಒಟ್ಟಿಗೆ ನಿಮಗೆ ಬಂದು ಖಾತೆಗೆ ಜಮಾ ಆಗುತ್ತೆ. ನೀವು ಏನಾದರೂ ಖಾತೆಯಲ್ಲಿ ತೊಂದರೆ ಇರುತ್ತೆ, ಅದು ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ಅಕೌಂಟ್ ಓಪನ್ ಮಾಡಿಸಿ, ದಯವಿಟ್ಟು ಇದನ್ನು ಒಂದು ಲಾಭ ಪಡೆಯಬಹುದು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.